ಹಲೋ ಎವ್ರಿವನ್, ಮತ್ತೊಮ್ಮೆ Crayons Tarotಗೆ ಸ್ವಾಗತ. ಇವತ್ತಿನ ರೀಡಿಂಗ್ನಲ್ಲಿ ನೀವು ಇಷ್ಟಪಡ್ತಾ ಇರುವ ವ್ಯಕ್ತಿಯ ಇಂದಿನ ಮನಸ್ಸಿನ ಭಾವನೆಗಳು ಏನಿದೆ, ಅವ್ರು ನಿಮ್ಮ ಬಗ್ಗೆ ಏನು ಯೋಚನೆ ಮಾಡ್ತಾ ಇರಬಹುದು ಹಾಗೆ ಕೇಳೋಣ. ಇದೊಂದು ಟೈಮ್ಲೆಸ್ ಜನರಲ್ ರೀಡಿಂಗ್ ಆಗಿರುತ್ತೆ, ಹಾಗೆ ಕಲೆಕ್ಟಿವ್ ಎನರ್ಜಿನಲ್ಲಿರುತ್ತೆ. ಯಾರ್ಯಾರು ನನಗೆ ಸಬ್ಸ್ಕ್ರೈಬ್ ಮಾಡ್ತಾ ಇದ್ದೀರಾ, ಕಮೆಂಟ್ಸ್ ಮಾಡ್ತಾ ಇದ್ದೀರಾ, ಎಲ್ರಿಗೂ ತುಂಬ ಧನ್ಯವಾದಗಳು. ಈಗ ಏನು ಬರುತ್ತೆ ನೋಡೋಣ. ಇಲ್ಲೊಂದು ಸೋಬಟೇಜ್ ಬರ್ತಾ ಇದೆ. I mess up the good things in my life sometimes. Confusion. I feel unclear about where we stand. ಇಲ್ಲೊಂದು ಟೈಮ್ ಬರ್ತಾ ಇದೆ. I am afraid it is too late to take action ಅನ್ನೋದು ಬರ್ತಾ ಇದೆ. Dishonesty. By lying I ripped us apart ಅನ್ನೋದಿದೆ. ಇಲ್ಲಿ ನಿಮಗೆ ಏನೋ ಸುಳ್ಳು ಹೇಳಿದ್ದಾರೆ, ನಿಮ್ಮಿಂದ ದೂರ ಆಗಿದ್ದಾರೆ. ಆ ದೂರ ಆಗಿರೋಕೆ ಏನೂ ಕಾರಣಗಳಿಲ್ಲ ಇಲ್ಲಿ. ನಿಮಗೆ ಇಲ್ಲಿ ಕನ್ಫ್ಯೂಷನ್ ಇದೆ, ಯಾವುದೂ ಕ್ಲಾರಿಟಿ ಇಲ್ಲ. ಇಬ್ಬರ ಮಧ್ಯೆ ಇದ್ದ ಒಳ್ಳೆ ಫ್ರೆಂಡ್ಶಿಪ್ ಹಾಳಾಗಿದೆ ಅನ್ನೋದಿದೆ ಇಲ್ಲಿ. ಏನೋ ಕೆಲವು ಮಿಸ್ಅಂಡರ್ಸ್ಟ್ಯಾಂಡಿಂಗ್ಸ್ಗಳಿಂದ ನೀವಿಬ್ಬರು ದೂರ ಆಗಿದ್ದೀರಾ ಅನ್ನೋದು ಬರ್ತಾ ಇದೆ. ಇಬ್ಬರಲ್ಲೂ ಕನ್ಫ್ಯೂಷನ್ಸ್ ಇದೆ. ತುಂಬ ದಿನಗಳಿಂದ ನಿಮ್ಮನ್ನು ಭೇಟಿ ಮಾಡಿಲ್ಲ, ನಿಮಗೆ ಮೆಸೇಜ್ ಮಾಡಿಲ್ಲ, ಆ ಒಂದು ಫೀಲ್ ಆಗ್ತಾ ಇದೆ ಅವ್ರಿಗೆ. ಆದರೆ ಇಲ್ಲೊಂದು ಡಿಸ್ಹಾನೆಸ್ಟಿ ಬರ್ತಾ ಇದೆ. ಎಷ್ಟೋ ಸರಿ ನಿಮಗೆ ಸುಳ್ಳು ಹೇಳಿರೋದುಂಟು, ಆ ಒಂದು ಗಿಲ್ಟ್ ಫೀಲ್ ಆಗ್ತಾ ಇದೆ ಅವ್ರಿಗೆ. ಇದಕ್ಕೆ ಟ್ಯಾರೋ ಕಾರ್ಡ್ಸಿಂದ ಏನು ಬರುತ್ತೆ ನೋಡೋಣ. ಕೆಲವು ಮೆಸೇಜ್ಗಳು ನೋಡೋಣ. ಇಲ್ಲೊಂದು ಫೋರ್ ಆಫ್ ಪೆಂಟಕಲ್ಸ್ ಇದೆ, ಮತ್ತೊಂದು ಜಸ್ಟಿಸ್ ಬರ್ತಾ ಇದೆ, ಮತ್ತೊಂದು ಟೆಂಪ್ರೆನ್ಸ್, ಹಾಗೆ ಇಲ್ಲೊಂದು ಟೆನ್ ಆಫ್ ಕಪ್ಸ್ ಇದೆ, ಮತ್ತೊಂದು ಮೆಜಿಷಿಯನ್ ಇದೆ, ಹಾಗೆ ಹೆರೋಫೆಂಟ್ ಇದೆ. ಇಬ್ಬರಲ್ಲೂ ತುಂಬ ಡಿಫ್ರೆನ್ಸಸ್ ಇದೆ ಅನ್ನೋದು ಬರ್ತಾ ಇದೆ. ಸುಮಾರು ಕಾಲ ಒಳ್ಳೆ ಫ್ರೆಂಡ್ಶಿಪ್ನಲ್ಲಿದ್ರಿ, ಆದರೆ ಯಾವುದೋ ಕಾರಣಗಳಿಂದ ಅವರು ನಿಮ್ಮಿಂದ ದೂರ ಆಗಿದ್ದಾರೆ. ಅಲ್ಲೊಂದು ಅಟ್ರಾಕ್ಷನ್ ಇತ್ತು. ಹಾಗೆ ನೋಡಿದಾಗ ನಿಮ್ಮ ಎಫರ್ಟ್ಸ್ ಇಲ್ಲಿ ಜಾಸ್ತಿ ಇದೆ ಅನ್ನೋದು ಬರ್ತಾ ಇದೆ. ಅವ್ರದ್ದೇನೇ ತಪ್ಪಿರಲಿ, ಆಗಾಗ ನೀವು ಬ್ಯಾಲೆನ್ಸ್ ಮಾಡ್ಕೋತಾ ಇದ್ರಿ. ಯಾಕೆಂದರೆ ಆ ವ್ಯಕ್ತಿನ ನೀವು ಇಷ್ಟಪಟ್ಟಿದ್ರಿ, ಅಲ್ಲೊಂದು ಪೊಸೆಸಿವ್ನೆಸ್ ಇತ್ತು, ಬಿಟ್ಕೊಡೋಕೆ ಇಷ್ಟ ಇರಲಿಲ್ಲ. ಹಾಗೆ ಇಲ್ಲೊಂದು ಅಕ್ಸೆಪ್ಟೆನ್ಸ್ ಇಶ್ಯೂನೂ ಬರ್ತಾ ಇದೆ.
ನಿಮ್ಮನ್ನು ಮನಸ್ಸಿಂದ ಅವ್ರು ಒಪ್ಕೊಂಡಿದ್ರು ಕೆಲವು ಏನೋ ಕಾರಣಗಳಿಂದ ನಿಮ್ಮನ್ನು ಅವರು ಅಕ್ಸೆಪ್ಟ್ ಮಾಡ್ಕೊಳ್ಳೋಕೆ ಕಷ್ಟ ಆಗ್ತಾ ಇತ್ತು ಅಂತ ಅನ್ನಿಸ್ತಾ ಇದೆ. ಆದರೆ ಇಬ್ರಿಗೂ ಇಲ್ಲಿ ಪೇಷನ್ಸ್ನ ಅವಶ್ಯಕತೆ ಇದೆ ಅನ್ನೋದು ಬರ್ತಾ ಇದೆ. ನೀವು ಅವ್ರ ಬಗ್ಗೆ ತುಂಬ ಕನಸುಗಳು ಇಟ್ಕೊಂಡಿದ್ರಿ, ಅವರಿಂದ ಫಾರೆವರ್ ರಿಲೇಷನ್ಶಿಪ್ನ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ರಿ. ಆದರೆ ಎಲ್ಲ ನಾವು ಅಂದ್ಕೊಂಡಂಗೆ ಆಗಲ್ಲ ಅಲ್ವಾ? ಕೆಲವ್ರಿಗೆ ಅವ್ರದ್ದೇ ಆದ ಸಮಸ್ಯೆಗಳಿರುತ್ತೆ. ಅದು ಫೈನಾನ್ಷಿಯಲ್ ಆಗಿರಬಹುದು, ಇಮೋಷ್ನಲ್ ಆಗಿರಬಹುದು. ಇಬ್ಬರಲ್ಲೂ ಏನೋ ಡಿಫ್ರೆನ್ಸಸ್ ಇದೆ ಅನ್ನೋದು ಬರ್ತಾ ಇದೆ. ಹಾಗೆ ಮಾನಸಿಕವಾಗಿ ಅಷ್ಟೊಂದು ನೆಮ್ಮದಿ ಇಲ್ಲ ಅವ್ರಿಗೆ ಅನ್ನೋದು ಬರ್ತಾ ಇದೆ. ನಿಮ್ಮ ಬಗ್ಗೆ ಯೋಚನೆಗಳಿದೆ, ನಿಮ್ಮನ್ನು ಇಷ್ಟ ಇದ್ರೂ ಅಕ್ಸೆಪ್ಟ್ ಮಾಡ್ಕೊಳಕ್ಕಾಗ್ತಾ ಇಲ್ಲ, ಮುಂದುವರಿಯೋಕ್ಕಾಗ್ತಾ ಇಲ್ಲ, ಆ ಒಂದು ಬೇಜಾರಿದೆ. ಇದಕ್ಕೆ ಮುಂದೆ ಇನ್ನೇನಿದೆ ಕೇಳೋಣ. ಇಲ್ಲಿಂದ ಏನು ಬರುತ್ತೆ? ಇಲ್ಲೊಂದು ಚಾರಿಯಟ್ ಕಾರ್ಡ್ ಬರ್ತಾ ಇದೆ, ಮತ್ತೊಂದು ಕಿಂಗ್ ಆಫ್ ಸಾರ್ಡ್ಸ್, ಹಾಗೆ ಪೇಜ್ ಆಫ್ ಪೆಂಟಕಲ್ಸ್, ಇಲ್ಲೊಂದು ಟೂ ಆಫ್ ವ್ಯಾಂಡ್ಸ್, ಇಲ್ಲೊಂದು ನೈನ್ ಆಫ್ ಪೆಂಟಕಲ್ಸ್ ಬರ್ತಾ ಇದೆ, ಇಲ್ಲಿ ಫೈವ್ ಆಫ್ ಕಪ್ಸ್. ಮನಸ್ಸಲ್ಲಿ ಏನೋ ಕನ್ಫ್ಯೂಷನ್ಸ್ ಇದೆ, ಬೇಜಾರಿದೆ, ಅಕ್ಸೆಪ್ಟ್ ಮಾಡ್ಕೊಳ್ಳೋಕ್ಕೆ ನಿಮ್ಮನ್ನು ಕಷ್ಟ ಆಗ್ತಾ ಇದೆ ಅವ್ರಿಗೆ. ಆದರೆ ಬಿಟ್ಕೊಡೋಕ್ಕೂ ಇಷ್ಟ ಇಲ್ಲ, ಆ ಒಂದು ಪರಿಸ್ಥಿತಿನಲ್ಲಿದ್ದಾರೆ ಅನ್ನೋದು ಬರ್ತಾ ಇದೆ. ಕೆಲವ್ರಿಗೆ ಇಲ್ಲಿ ಫೈನಾನ್ಷಿಯಲ್ ಇಶ್ಯೂಸ್ ಇದೆ, ಇನ್ನು ಕೆಲವರು ಲಾಂಗ್ ಡಿಸ್ಟೆನ್ಸ್ ರಿಲೇಷನ್ಶಿಪ್ನಲ್ಲೂ ಇರಬಹುದು. ವೆಯ್ಟ್ ಮಾಡ್ತಾ ಇದ್ದೀರಾ, ಕಾಯ್ತಾ ಇದ್ದೀರಾ, ಅವ್ರಿಗೆ ಅವ್ರದ್ದೇ ಆದ ಸಮಸ್ಯೆಗಳಿದೆ, ಇವೆಲ್ಲದರಿಂದ ಬೇಜಾರಿದೆ. ಎಷ್ಟ್ ಎಷ್ಟೋ ಸರಿ ನಿಮ್ಮನ್ನು ಅವಾಯ್ಡ್ ಮಾಡಿದ್ದಾರೆ. ಕೆಲವರು ಸಿಟ್ಟು ಮಾಡ್ಕೊಂಡಿರಲೂಬಹುದು. ಆದರೆ ಮನಸ್ಸೊಳಗಡೆ ನಿಮ್ಮನ್ನು ಭೇಟಿ ಮಾಡಬೇಕು, ನಿಮ್ಮನ್ನು ಮಾತಾಡಿಸ್ಬೇಕು ಅನ್ನೋದಿದೆ. ನೀವಿಲ್ಲಿ ಫೈನಾನ್ಷಿಯಲಿ ಇಂಡಿಪೆಂಡೆಂಟ್ ಆಗಿದ್ದೀರಾ, ಹಾಗೆ ಪೇಷನ್ಸಿಂದ ಕಾಯ್ತಾ ಇದ್ದೀರಾ. ಆಗಾಗ ಈ ಕನೆಕ್ಷನ್ನಲ್ಲಿ ಆನ್ ಆ್ಯಂಡ್ ಆಫ್ ಇರ್ತಾ ಇತ್ತು. ಪ್ರತಿ ಸರಿ ನೀವೇ ಸೋಲ್ತಾ ಇದ್ರಿ, ನೀವೇ ಮತ್ತೆ ಕನೆಕ್ಟ್ ಆಗ್ತಾ ಇದ್ರಿ. ಆದರೆ ಈ ಸರಿ ನೀವು ವೆಯ್ಟ್ ಮಾಡ್ತಾ ಇದ್ದೀರಾ ಅಂತ ಅನ್ನಿಸ್ತಾ ಇದೆ. ಅವರಾಗಿ ಕನೆಕ್ಟ್ ಆಗಲಿ, ಅವರಾಗಿ ಮಾತಾಡಿಸ್ಲಿ, ಆ ಭಾವನೆ ಇಲ್ಲಿ ಕಾಣ್ತಾ ಇದೆ. ಇದಕ್ಕೆ ಯೂನಿವರ್ಸಿಂದ ಏನು ಬರುತ್ತೆ ನೋಡೋಣ. ಮುಂದೆ ಏನಿದೆ ಈ ಕನೆಕ್ಷನ್ನಲ್ಲಿ ಹಾಗೆ ಕೇಳೋಣ. ಇಲ್ಲೊಂದು ಅಂಡರ್ಸ್ಟ್ಯಾಂಡಿಂಗ್ ಬರ್ತಾ ಇದೆ. ಒಬ್ರಿಗೊಬ್ರಿಗೆ ಅರ್ಥ ಮಾಡ್ಕೋಬೇಕು ಅನ್ನೋದಿದೆ. ಇಲ್ಲೊಂದು ಇಂಟೆನ್ಸಿಟಿ, ಅಟ್ರಾಕ್ಷನ್ ಇದೆ ಅಂತ ಹೇಳಿದೆ. ಹಾಗೆ ಲೆಟ್ಟಿಂಗ್ ಗೋ, ಮತ್ತೊಂದು ಕಂಪ್ಯಾರಿಸನ್, ಹಾಗೆ ಮಾಸ್ಟರ್ಸ್ ಬರ್ತಾ ಇದ್ದಾರೆ. ಇಲ್ಲೊಂದು ನಥಿಂಗ್ನೆಸ್ ಇದೆ.
ಇಲ್ಲೊಂದು ಕನ್ಫ್ಯೂಷನ್ ಇದೆ. ತುಂಬ ದಿನದಿಂದ ಇಬ್ಬರು ಸೈಲೆಂಟ್ ಆಗಿದ್ದೀರಾ ಅನ್ನೋದಿದೆ. ಫಿಸಿಕಲ್ ಆಗಿ ಇಬ್ಬರೂ ಮಾತಾಡದೇ ಇದ್ರೂ ಇಮೋಷನಲ್ ಆಗಿ ಕನೆಕ್ಟ್ ಆಗಿದ್ದೀರಾ. ಕೆಲವು ಸರಿ ಟೈಮ್ ಸರಿಯಾಗಿಲ್ದಿರುವಾಗ ಇಬ್ಬರಲ್ಲೂ ಮಿಸ್ಅಂಡರ್ಸ್ಟ್ಯಾಂಡಿಂಗ್ಸ್ ಇರುತ್ತೆ, ಏನೋ ಮಾತುಗಳು ಬರುತ್ತೆ, ಅದನ್ನೆಲ್ಲ let go ಮಾಡಿ ಅನ್ನೋದು ಬರ್ತಾ ಇದೆ. ಪರಿಸ್ಥಿತಿಗಳನ್ನ ಅರ್ಥ ಮಾಡ್ಕೋಬೇಕಾಗತ್ತೆ. ಅವ್ರ ಮನಸ್ಸಲ್ಲಿ ನೀವಿದ್ದೀರಾ, ನಿಮ್ಮ ಬಗ್ಗೆ ಯೋಚನೆ ಮಾಡ್ತಾ ಇದ್ದಾರೆ. ಆದರೆ ಯಾವುದೋ ಕಾರಣಕ್ಕೋಸ್ಕರ ಅವ್ರಿಗೆ ಕಮಿಟ್ಮೆಂಟ್ ಕೊಡೋಕ್ಕಾಗ್ತಿಲ್ದಿರಬಹುದು, ಕನ್ಫ್ಯೂಷನಲ್ಲಿದ್ದಾರೆ, ನಾನು ತಪ್ಪು ಮಾಡಿದೆ ಅಂತ ಅನ್ನಿಸ್ತಾ ಇದೆ ಅವ್ರಿಗೆ. ಆದರೆ ಇದನ್ನೆಲ್ಲ ಸರಿ ಮಾಡೋಕೆ it is too late ಅಂತಾನೂ ಅನ್ನಿಸ್ತಾ ಇದೆ ಅವ್ರಿಗೆ. ನಿಮ್ಮ ಜೊತೆ ಹಿಂದೆ ಅವರು ಇದ್ದಾಗ ಅವ್ರಿಗೆ ತುಂಬ ಸಂತೋಷ ಇತ್ತು, ಅವ್ರು ಇನ್ಸ್ಪಿರೇಷನ್ ಆಗಿದ್ರಿ, ಅವ್ರ ಪ್ಯಾಷನ್ ಆಗಿದ್ರಿ ನೀವು. ಆದರೆ ಈಗ ಮನಸ್ಸಲ್ಲಿ ಬೇಜಾರಿದೆ, ನಿಮ್ಮನ್ನು ಮಿಸ್ ಮಾಡ್ಕೋತಾ ಇದ್ದೀನಿ ಅಂತ ಅನ್ನಿಸ್ತಾ ಇದೆ ಅವ್ರಿಗೆ. ಆ ಒಂದು ಕಂಪ್ಯಾರಿಸನ್ ಇಲ್ಲಿ ಬರ್ತಾ ಇದೆ. ಹಾಗೆ ಇಲ್ಲಿ ಒಂದು ಸ್ಟ್ಯಾಗ್ನೆಂಟ್ ಎನರ್ಜಿ ಇದೆ, ಲೋ ಎನರ್ಜಿ ಇರೋದ್ರಿಂದ ಈ ಕನೆಕ್ಷನ್ ಮುಂದುವರಿತಾ ಇಲ್ಲ ಅಂತ ಅನ್ನಿಸ್ತಾ ಇದೆ. ಇದಕ್ಕೆ ಏಂಜಲ್ಸ್ ಮತ್ತೇನು ಹೇಳ್ತಾರೆ ಕೇಳೋಣ. ಇಲ್ಲಿ ಕಾಂಪ್ರಮೈಸ್ ಬರ್ತಾ ಇದೆ. ಹಾಗೆ ಬಿ ಅಸರ್ಟಿವ್, ಮತ್ತೊಂದು ನೋ ಅನ್ನೋದು ಬರ್ತಾ ಇದೆ. ಇನ್ನೊಂದು let go. Let go ನಿಮಗೆ ಎರಡೆರಡು ಸರಿ ಬರ್ತಾ ಇದೆ ಯೂನಿವರ್ಸಿಂದ, ಏಂಜಲ್ಸಿಂದ ಈ ಮೆಸೇಜ್ಗಳು ಬರ್ತಾ ಇದೆ. ಹೆಲ್ಪ್ಫುಲ್ ಪೀಪಲ್, ಇಲ್ಲಿ ನೀವು ಯೂನಿವರ್ಸ್ಗೆ ಸರೆಂಡರ್ ಆಗಬೇಕಾಗತ್ತೆ, ನೆಗೆಟಿವಿಟಿಗಳನ್ನೆಲ್ಲ let go ಮಾಡಬೇಕಾಗತ್ತೆ. ಯಾವುದೇ ನಿಮ್ಮ ಮಿಸ್ಅಂಡರ್ಸ್ಟ್ಯಾಂಡಿಂಗ್ಸ್ ಇರಬಹುದು, ಒಬ್ರಿಗೊಬ್ರಿಗೆ ಅರ್ಥ ಮಾಡ್ಕೋಬೇಕಾಗತ್ತೆ ಅನ್ನೋದಿದೆ ಇಲ್ಲಿ. ಹಾಗೆ ಇಲ್ಲಿ ಒಂದು ಬಿ ಅಸರ್ಟಿವ್ ಅನ್ನೋದು ಬರ್ತಾ ಇದೆ. ಯಾವಾಗಲೂ ಪಾಸಿಟಿವ್ ಆಗಿರಿ. ಎಷ್ಟೋ ಸಾರಿ ನಿಮಗೆ ಮನಸ್ಸು ಅನಿಸ್ತಾ ಇರಬಹುದು, ಇದು ಮುಂದುವರಿಯೋಕ್ಕಾಗ್ತಾ ಇಲ್ಲ, ಮುಂದೆ ಏನೂ ಆಗಲ್ಲ, ಯಾವ ಕೆಲಸಗಳು ನಡೆಯಲ್ಲ, ಎಷ್ಟೋ ಸರಿ ನಿಮ್ಗೆ ಅನಿಸಿದೆ. ಅದಕ್ಕೋಸ್ಕರ ನಿಮ್ಗೆ ಅಡ್ವೈಸ್ ಏನಿದೆ ಅಂದಾಗ ಇಲ್ಲಿ ನಿಮ್ಮ ನೆಗೆಟಿವಿಟಿಗಳನ್ನ ಯೂನಿವರ್ಸ್ಗೆ ಸರೆಂಡರ್ ಮಾಡಿ, ಮ್ಯಾನಿಫೆಸ್ಟ್ ಮಾಡ್ಕೊಳ್ಳಿ, ಪ್ರೇಯರ್ಸ್ ಮಾಡಿ, ಆದಷ್ಟು ಪಾಸಿಟಿವ್ ಆಗಿರಿ ಅನ್ನೋದು ಬರ್ತಾ ಇದೆ. ನಿಮ್ಗಿಲ್ಲೊಂದು ಕಾಂಪ್ರಮೈಸ್ ಇದೆ, ಅವ್ರ ಮನಸ್ಸಲ್ಲಿ ಕನ್ಫ್ಯೂಷನ್ಸ್ ಇದೆ, ನಿಮ್ಮ ಬಗ್ಗೆ ಇಷ್ಟ ಇದ್ರೂ ಮುಂದುವರಿಯೋಕ್ಕಾಗ್ತಾ ಇಲ್ಲ, ನಿಮ್ಮ ಬಗ್ಗೆ ಯೋಚನೆಗಳಿದೆ, ಹಾಗೆ ಪೊಸೆಸಿವ್ನೆಸ್ ಇದೆ, ನಿಮ್ಮನ್ನು ಬಿಡ್ಲಾರ್ದಷ್ಟು ಮುಂದೆ ಹೋಗಿದ್ದಾರೆ ಈ ಕನೆಕ್ಷನ್ನಲ್ಲಿ ಅನ್ನೋದು ಬರ್ತಾ ಇದೆ. ಮುಂದೆ ಬರೋ ದಿನಗಳಲ್ಲಿ ಇದೆಲ್ಲ ಸರಿಯಾಗಬಹುದು ಹಾಗೂ ಅನ್ನಿಸ್ತಾ ಇದೆ. ಇದು ಇವತ್ತಿನ ರೀಡಿಂಗ್ ಆಗಿರುತ್ತೆ. ಮತ್ತೆ ಇಂಥದೇ ರೀಡಿಂಗ್ ಕೇಳಬೇಕು ಅನ್ಸಿದ್ರೆ ನನ್ನ ವೀಡಿಯೋಸ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching. Be happy always.